ಹಾಯ್ ಫ್ರೆಂಡ್ಸ್, oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಯುದ್ಧಗಳು ಮನುಷ್ಯನಿಗೆ ಅನಗತ್ಯ. ಯುದ್ಧಗಳಿಂದಲೇ ಜಗತ್ತಿನ ನಾಶವಾಗ್ತಾ ಇದೆ. ಹೀಗಂತ ಅದೆಷ್ಟೇ ಕಿವಿ ಮಾತನ್ನ ಹೇಳಿದ್ರು ಕೂಡ ಮನುಷ್ಯ ಕೇಳ್ತಾ ಇಲ್ಲ. ಈ ನಡುವೆ ಜಗತ್ತಿನಾದ್ಯಂತ ಈಗಾಗಲೇ ಎರಡು ಘೋರ ಯುದ್ಧಗಳು ಆರಂಭವಾಗಿವೆ. ಪರಿಸ್ಥಿತಿ ಹೀಗಿದ್ದಾಗ ಮತ್ತೊಂದು ಯುದ್ಧ ಈಗ ಏಷ್ಯಾದಲ್ಲೇ ನಡೆಯಲು ಕ್ಷಣಗಣನೆ ಆರಂಭವಾಗಿದೆ ಎಂಬ ಆರೋಪ ಕೇಳಿ ಬಂದಿದೆ. ಇದು ಒಂದು ಯುದ್ಧ ಶುರುವಾದ್ರೆ ಮೂರನೇ ಮಹಾಯುದ್ಧಕ್ಕೆ ರಣಕಹಳೆ ಫಿಕ್ಸ್ ಎಂಬ ಆರೋಪವು ಈಗ ತಲ್ಲಣವನ್ನ ಸೃಷ್ಟಿ ಮಾಡಿದೆ. ಜಗತ್ತಿನಲ್ಲಿ ಎರಡು ಕಡೆ ಭೀಕರ ಯುದ್ಧಗಳು ಶುರುವಾಗಿವೆ. ಹೌದು ಸ್ನೇಹಿತರೆ, ಒಂದ್ ಕಡೆ Russia ಹಾಗೆ ಯುಕ್ರೇನ್ ಯುದ್ಧ ಇದು ಅಬ್ಬರಿಸ್ತಾ ಇರುವಾಗಲೇ ಹಮಾಸ್ ಉಗ್ರರು ಹಾಗೂ Israel ಸೇನೆ ನಡುವೆ ಯುದ್ಧ ಘೋರವಾಗ್ತಾ ಇದೆ. ಹಮಾಸ್ ಉಗ್ರರು ಹಾಗೆ Israel ಸೇನೆ ನಡುವೆ ನಡೀತಾ ಇರುವಂತಹ ಭೀಕರ ಕಾಳಗದಲ್ಲಿ 23,000ಕ್ಕೂ ಹೆಚ್ಚು ಪ್ಯಾಲೆಸ್ತೀನ್ ಜನ ಸೇರಿ Israel ಕಡೆಯೂ 1,200 ಜನ ಮೃತಪಟ್ಟಿದ್ದಾರೆ. ಗಾಜಾದಲ್ಲಿ ಅಕ್ಷರಶಃ ನರಕವೇ ನಿರ್ಮಾಣ ಆಗಿದೆ. ಇಂತಹ ಸಮಯದಲ್ಲೇ ತೈವಾನ್ ವರ್ಸಸ್ China ಮಧ್ಯೆ ಕೂಡ ಯುದ್ಧ ನಡೆಯುತ್ತೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ಅಕಸ್ಮಾತ್ ಈ ಯುದ್ಧವು ನಡೆದೇ ಹೋದ್ರೆ ಪರಿಸ್ಥಿತಿ ಏನಾಗುತ್ತೆ ಗೊತ್ತಾ? $10 ಟ್ರಿಲಿಯನ್ ಢಮಾರ್. ಹೌದು, ಅಕಸ್ಮಾತ್ China ಏನಾದರೂ ತೈವಾನ್ ವಿರುದ್ಧ ಯುದ್ಧವನ್ನ ಘೋಷಣೆ ಮಾಡಿದ್ರೆ ಪರಿಸ್ಥಿತಿ ಕೈಮೀರಿ ಹೋಗಲಿದೆ. ಆಗ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಅಮೆರಿಕ ಕೂಡ ಮಧ್ಯಪ್ರವೇಶ ಮಾಡಬೇಕಾಗತ್ತೆ. ತೈವಾನ್ ಪರವಾಗಿ ಅಮೆರಿಕ ನಿಂತ್ರೆ ಇನ್ನೊಂದ್ ಕಡೆ ಈ ವಿಚಾರದಲ್ಲಿ ಚೀನಾಗೆ Russia ಬೆಂಬಲವನ್ನು ನೀಡಲಿದೆ. ಈ ಮೂಲಕ ಜಗತ್ತು ಎರಡು ಪೀಸ್ ಪೀಸ್ ಆಗಲಿದೆ. ಹೀಗಾಗಿ ತೈವಾನ್ ಮತ್ತು China ನಡುವಿನ ಯುದ್ಧ ಜಗತ್ತಿಗೆ ಬರೋಬ್ಬರಿ $10 ಟ್ರಿಲಿಯನ್ ನಷ್ಟವನ್ನು ಉಂಟು ಮಾಡಬಹುದು ಅಂತ ವರದಿಯೊಂದು ಹೇಳಿದೆ. ತೈವಾನ್ ಪರಿಸ್ಥಿತಿ ಅತಿ ಸೂಕ್ಷ್ಮ. ಹೌದು, ದ್ವೀಪರಾಷ್ಟ್ರ ತೈವಾನ್ ಬಗ್ಗೆ ಅಮೆರಿಕ ಅಥವಾ ಅಮೆರಿಕ ಸ್ನೇಹಿತ ದೇಶಗಳು ತೆಗೆದುಕೊಳ್ಳುವಂತಹ ನಿರ್ಧಾರಕ್ಕೆ China ಯಾವಾಗಲೂ ಕೂಡ ವಿರೋಧವನ್ನು ವ್ಯಕ್ತಪಡಿಸಿದೆ. ಇದರ ಜೊತೆಗೆ ತೈವಾನ್ ವಿಚಾರ ಪ್ರಸ್ತಾಪ ಮಾಡ್ತಾ China ವಿರುದ್ಧ ಷಡ್ಯಂತ್ರವನ್ನ ಹೆಣಿತಾ ಇರುವ ಆರೋಪ ಕೂಡ ಮಾಡ್ತಾ ಇದೆ China. ಇದೇ ಹೊತ್ತಲ್ಲಿ ತೈವಾನ್ ದೇಶದಲ್ಲಿ ಚುನಾವಣೆ ನಡೀತಾ ಇದೆ. ಇಂತಹ ಸೂಕ್ಷ್ಮ ಪರಿಸ್ಥಿತಿಯಲ್ಲಿ ಅಮೆರಿಕ ಹಾಗೆ China ನಡುವೆ ತೈವಾನ್ ವಿಚಾರದಲ್ಲಿ ಕಿರಿಕ್ ಶುರುವಾಗಿದೆ. ಅಲ್ಲದೆ ತೈವಾನ್ ಮತ್ತು China ನಡುವೆ ಯುದ್ಧ ನಡೆಯುತ್ತೆ ಎನ್ನುವಂತಹ ವಾತಾವರಣವನ್ನ ಭಯದಿಂದಲೇ ಗಮನಿಸಲಾಗ್ತಾ ಇದೆ. ಒಟ್ನಲ್ಲಿ ಏನೇ ಆಗ್ಲಿ, ಯುದ್ಧ ಮಾತ್ರ ನಡೆಯಬಾರದು ಅನ್ನೋದು ಪ್ರತಿಯೊಂದು ದೇಶ ಹಾಗೆ ಆ ರಾಷ್ಟ್ರದ ಜನರ ಬಯಕೆ. ಅದರಲ್ಲೂ ಕೂಡ ಭಾರತ ಈ ವಿಚಾರದಲ್ಲಿ ಯುದ್ಧದ ವಿರುದ್ಧ ತನ್ನ ನಿಲುವನ್ನು ಹೊಂದಿದೆ. ಹೀಗಿದ್ರೂ ಕೂಡ ತೈವಾನ್ ಹಾಗೆ China ನಡುವೆ ಕಿರಿಕ್ ಜೋರಾಗ್ತಾ ಇದೆ. ಹೀಗಾಗಿ ಏಷ್ಯಾದಲ್ಲಿ ಕೂಡ ಹೊಸ ಯುದ್ಧ ಶುರುವಾಗುವಂತಹ ಭಯ ಆವರಿಸ್ತಾ ಇದೆ. ದ್ವೀಪರಾಷ್ಟ್ರವಾದ Maldives ನ ಆಂತರಿಕ ವಿಷಯದಲ್ಲಿ ಯಾವುದೇ ದೇಶ ಹಸ್ತಕ್ಷೇಪ ಮಾಡೋದು ಸಹಿಸೋದಿಲ್ಲ ಅಂತ China ಗುರುವಾರ ಹೇಳಿದೆ. ಈ ಮೂಲಕ ಭಾರತಕ್ಕೆ ಪರೋಕ್ಷವಾಗಿ ಟಾಂಗ್ ನೀಡಿದೆ. Maldives ನಲ್ಲಿನ ಭಾರತದ ಸೇನಾ ನೆಲೆ ತೆರವು ಕುರಿತಾಗಿ ಭಾರತ ಮತ್ತು Maldives ನಡುವೆ ಬಿಕ್ಕಟ್ಟು ತಲೆದೋರಿತ್ತು. ಇದರ ನಡುವೆಯೇ ಉಭಯ ದೇಶಗಳ ನಡುವೆ ಮತ್ತೊಂದು ರಾಜತಾಂತ್ರಿಕ ಸಮಸ್ಯೆ ತಲೆದೋರಿದ್ದು, ಇದರ ಬೆನ್ನಲ್ಲೇ China ಎಚ್ಚರಿಕೆ ನೀಡಿದೆ. ಪ್ರಧಾನಿ Narendra Modi ಅವರನ್ನ ಟೀಕಿಸಿದ ಸಚಿವರನ್ನ ಅಮಾನತುಗೊಳಿಸಿದ ಬಳಿಕ Maldives ಅಧ್ಯಕ್ಷ Mohamed Muizzu ಚೀನಾಗೆ ಭೇಟಿ ನೀಡಿದ್ರು. ಈ ವೇಳೆ China ಅಧ್ಯಕ್ಷ Xi Jinping ಹಾಗೂ Muizzu 20 ಒಪ್ಪಂದಗಳಿಗೆ ಸಹಿ ಹಾಕಿದ್ದಾರೆ. ಇನ್ನು Muizzu ಭೇಟಿಯ ಬಳಿಕ ಹೇಳಿಕೆ ಬಿಡುಗಡೆ ಮಾಡಿರುವಂತಹ China ಸರ್ಕಾರ, Maldives ತನ್ನ ರಾಷ್ಟ್ರೀಯ ಸಾರ್ವಭೌಮತೆ, ಸ್ವಾತಂತ್ರ್ಯ ಮತ್ತು ರಾಷ್ಟ್ರೀಯ ಘನತೆಯನ್ನ ಕಾಪಾಡಿಕೊಳ್ಳಲು China ನೆರವು ನೀಡಲಿದೆ. ಅಲ್ಲದೆ ಇತರ ದೇಶಗಳು Maldives ನ ಆಂತರಿಕ ವಿಷಯದಲ್ಲಿ ಹಸ್ತಕ್ಷೇಪ ಮಾಡೋದನ್ನ ಸಹಿಸೋದಿಲ್ಲ ಅಂತ ಹೇಳಿದೆ. China ಪರ ನಿಲುವು ಹೊಂದಿರುವಂತಹ Muizzu Maldives ಅಧ್ಯಕ್ಷರಾದ ಬಳಿಕ ಚೀನಾದೊಂದಿಗೆ ಸಂಪರ್ಕ ಮತ್ತಷ್ಟು ಹೆಚ್ಚಾಗಿದ್ದು, Maldives ಅಭಿವೃದ್ಧಿಗೆ ಎಲ್ಲಾ ರೀತಿಯ ಬೆಂಬಲವನ್ನ China ಘೋಷಿಸಿದೆ. Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಮತ್ತು ಉತ್ತರ ಕೊರಿಯಾ ಸರ್ವಾಧಿಕಾರಿ ಕಿಮ್ ಜಾಂಗ್ ಒಳ್ಳೆ ಚಡ್ಡಿ ದೋಸ್ತ್ಗಳ ರೀತಿ ಒಟ್ಟಾಗಿ ಅಮೆರಿಕ ವಿರುದ್ಧ ತಿರುಗಿ ನಿಂತಿದ್ದಾರೆ. ಹೀಗಾಗಿ ಕಿಮ್ ಜಾಂಗ್ ಉನ್ ತನ್ನ ಆಪ್ತ ಮಿತ್ರನಿಗೆ ದೊಡ್ಡ ಉಡುಗೊರೆಯನ್ನ ನೀಡ್ತಾ ಇದ್ದಾನೆ. ಇದನ್ನು ನೋಡಿ ಅಮೆರಿಕ ಮತ್ತೆ ರೊಚ್ಚಿಗೆದ್ದಿದೆ. ಅದರಲ್ಲೂ ಕೂಡ ಯುಕ್ರೇನ್ ಹಾಗೆ Russia ಯುದ್ಧಕ್ಕೆ ಅಂತ್ಯ ಹಾಡುವ ಯತ್ನಕ್ಕೆ ಕಿಮ್ ಅಡ್ಡಿಯಾಗಿದ್ದಾನೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ. Russia ವಿರುದ್ಧ ಅಮೆರಿಕ ಮತ್ತು ಅದರ ಮಿತ್ರ ದೇಶಗಳು ಹಲವು ನಿರ್ಬಂಧವನ್ನ ಹೇರಿವೆ. ಈ ಕಾರಣಕ್ಕೆ Russia ಗೆ ದೊಡ್ಡ ಸಮಸ್ಯೆ ಎದುರಾಗಿದೆ. ಯುಕ್ರೇನ್ ವಿರುದ್ಧ ಹೋರಾಡಲು ಕಷ್ಟ ಕಷ್ಟ ಅನ್ನುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪರಿಸ್ಥಿತಿ ಹೀಗೆ ಕೈಮೀರಿ ಹೋಗಿದ್ದಾಗಲೇ ಕಿಮ್ ಜಾಂಗ್ ಉನ್ ಎಂಬ ಉತ್ತರ ಕೊರಿಯಾ ಸರ್ವಾಧಿಕಾರಿ Russia ಗೆ ಬಲವಾಗಿ ನಿಂತು ಸಹಾಯವನ್ನ ಮಾಡ್ತಾ ಇದ್ದಾನೆ. ಅದರಲ್ಲೂ ಕೂಡ ಭಾರಿ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರವನ್ನ ಇದೀಗ ಉತ್ತರ ಕೊರಿಯಾ ಸೇನೆ Russia ಗೆ ಸಪ್ಲೈ ಮಾಡ್ತಾ ಇದೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. Russia ಗೆ ಕಿಮ್ ಆನೆ ಬಲ. ಹೌದು, ಯುಕ್ರೇನ್ ವಿರುದ್ಧ Russia ಯುದ್ಧ ಶುರು ಮಾಡಿ ಬರೋಬ್ಬರಿ 2 ವರ್ಷವೇ ತುಂಬ್ತಾ ಇದೆ. ಹೇಗಿದ್ರೂ ಕೂಡ ಯುದ್ಧ ನಿಲ್ತಾ ಇಲ್ಲ. ಅದಕ್ಕೆಲ್ಲ ಪ್ರಮುಖ ಕಾರಣ ಉತ್ತರ ಕೊರಿಯಾ ಎಂಬ ಗಂಭೀರ ಆರೋಪವನ್ನ ಮಾಡ್ತಾ ಇವೆ ಅಮೆರಿಕ ಹಾಗೆ ಮಿತ್ರ ದೇಶಗಳು. ಯಾಕಂದ್ರೆ ಈಗಾಗಲೇ ಉತ್ತರ ಕೊರಿಯಾ ಸರ್ವಾಧಿಕಾರಿ ಸಾವಿರಾರು ಕಂಟೈನರ್ ಮೂಲಕ Russia ಗೆ ಶಸ್ತ್ರಾಸ್ತ್ರವನ್ನು ನೀಡಿದ್ದಾನೆ ಎಂದು ಆರೋಪ ಮಾಡಲಾಗಿದೆ. ಇದಕ್ಕೆ ಸಾಕ್ಷಿಯನ್ನ ಅಮೆರಿಕ ನೀಡಿತ್ತು. ಹೀಗಾಗಿ ಅಲರ್ಟ್ ಆಗಿರುವಂತಹ ಯುರೋಪ್ ದೇಶಗಳು ಹಾಗೂ ಅಮೆರಿಕ ಕಿಮ್ ವಿರುದ್ಧ ಈಗ ತಿರುಗಿ ಬಿದ್ದಿವೆ. ಉಗ್ರರಿಗೂ ವೆಪನ್ಸ್ ಕೊಡ್ತಾ ಇದ್ದಾನ Russia ಜೊತೆಗೆ ಹಮಾಸ್ ಉಗ್ರರಿಗೂ ಉತ್ತರ ಕೊರಿಯಾ ಸರ್ವಾಧಿಕಾರಿ ಕಿಮ್ ಜಾಂಗ್ ಉನ್ ಶಸ್ತ್ರಾಸ್ತ್ರ ನೀಡ್ತಾ ಇರುವ ಆರೋಪ ಕೇಳಿಬಂದಿದೆ. ಈ ಬಗ್ಗೆ ಸ್ವತಃ ದಕ್ಷಿಣ ಕೊರಿಯಾ ಈಗ ಸ್ಫೋಟಕ ಆರೋಪವನ್ನ ಮಾಡಿದೆ. ಒಂದ್ ಕಡೆ Russia ಗೆ ಉತ್ತರ ಕೊರಿಯಾ ಗನ್, ಕ್ಷಿಪಣಿಗಳ ಜೊತೆಗೆ ರಾಕೆಟ್ ನೀಡ್ತಾ ಇರುವಂತಹ ಸಮಯದಲ್ಲೇ ಹಮಾಸ್ ಉಗ್ರರಿಗೂ ಕಿಮ್ ಸಹಾಯವನ್ನ ಮಾಡ್ತಾ ಇದ್ದಾನೆ ಎನ್ನೋದು ಭಯ ಹುಟ್ಟಿಸಿದೆ. ದಕ್ಷಿಣ ಕೊರಿಯಾ ಆರೋಪ ಏನು ಹಾಗಾದ್ರೆ? ಇದೀಗ ದಕ್ಷಿಣ ಕೊರಿಯಾ ಗುಪ್ತಚರ ಇಲಾಖೆ ಮಾಡಿರುವ ಆರೋಪದ ಪ್ರಕಾರ ಹಮಾಸ್ ಉಗ್ರರು Israel ಸೇನೆ ವಿರುದ್ಧ ಹೋರಾಡಲು ಉತ್ತರ ಕೊರಿಯಾದಲ್ಲಿ ತಯಾರಿಸಿದಂತಹ ಅಸ್ತ್ರ ಅಂದ್ರೆ ವೆಪನ್ಸ್ ಬಳಸ್ತಾ ಇದ್ದಾರಂತೆ. ಇದಕ್ಕೆ ಸಾಕ್ಷಿ ಎನ್ನುವಂತೆ ಉತ್ತರ ಕೊರಿಯಾದಲ್ಲಿಯೇ ತಯಾರಿಸಿದ ವಿವಿಧ ಶಸ್ತ್ರಾಸ್ತ್ರಗಳ ಅವಶೇಷ ಪತ್ತೆಯಾಗಿದೆ ಅಂತ ಹೇಳಲಾಗಿದೆ. ಹೀಗಾಗಿ Israel ಕೂಡ ಈ ವಿಚಾರವನ್ನ ಗಂಭೀರವಾಗಿ ಪರಿಗಣಿಸಿರುವಂತಹ ಸಮಯದಲ್ಲೇ ದಕ್ಷಿಣ ಕೊರಿಯಾ ಹೊಸ ಬಾಂಬ್ ಸಿಡಿಸಿದೆ. ಕಿಮ್ ಜಾಂಗ್ ಉನ್ ವಿರುದ್ಧ ಗಂಭೀರ ಆರೋಪ ಮಾಡಿದೆ. ಮತ್ತೊಂದು ಯುದ್ಧ ಮಾಡಿಸ್ತೇನೆ. ಜಗತ್ತಿನಲ್ಲಿ ಈಗ ಭಯದ ವಾತಾವರಣ ನಿರ್ಮಾಣ ಆಗಲು ಕಾರಣವೇ Russia ವರ್ಸಸ್ ಯುಕ್ರೇನ್ ವಾರ್ ಹಾಗೆ Israel ವರ್ಸಸ್ ಹಮಾಸ್ ಯುದ್ಧ.
ಈ ಎರಡು ಯುದ್ಧಗಳು ಈಗ ಜಗತ್ತಿನಾದ್ಯಂತ ಭಯವನ್ನ ಹುಟ್ಟಿಸ್ತಾ ಇವೆ. ಹೀಗಿದ್ದಾಗ ತೆಪ್ಪಗೆ ಕೂತ್ಕೊಳ್ಳದಂತಹ ಉತ್ತರ ಕೊರಿಯಾ ಸರ್ವಾಧಿಕಾರಿ ಉಗ್ರರ ಜೊತೆಗೆ ಕೈ ಜೋಡಿಸಿದ್ದಾನೆ ಎನ್ನುವಂತಹ ಗಂಭೀರ ಆರೋಪ ಕೇಳಿಬಂದಿದೆ. ಅದರಲ್ಲೂ ಕೂಡ Israel ವಿರುದ್ಧ ಡೆಡ್ಲಿ ಅಟ್ಯಾಕ್ ನಡೆಸ್ತಾ ಇರುವಂತಹ ಹಮಾಸ್ ಉಗ್ರರಿಗೆ Kim Jong Un gang weapons ಅಂದ್ರೆ ಶಸ್ತ್ರಾಸ್ತ್ರ ಸಪ್ಲೈ ಮಾಡ್ತಾ ಇದೆಯಂತೆ. ಹಾಗೆ Russia ಗೆ ಕೂಡ ಈಗ ಭಾರಿ ಪ್ರಮಾಣದಲ್ಲಿ ಶಸ್ತ್ರಾಸ್ತ್ರ ನೀಡ್ತಾ ಇರೋದು ಆತಂಕವನ್ನ ಹೆಚ್ಚಿಸಿದೆ. ಶನಿವಾರ ಬೆಳಗ್ಗೆ ಯೆಮನ್ನಲ್ಲಿರುವಂತಹ ಹೌತಿ ಬಂಡುಕೋರರ ಶಿಬಿರದ ಮೇಲೆ ಅಮೆರಿಕ ಸೇನೆ ಮತ್ತೊಮ್ಮೆ ಬಾಂಬ್ ದಾಳಿ ನಡೆಸಿದೆ. ನಿನ್ನೆ ಮುಂಜಾನೆ ಯುನೈಟೆಡ್ ಸ್ಟೇಟ್ಸ್ ಬ್ರಿಟಿಷ್ ಪಡೆಗಳೊಂದಿಗೆ ಯೆಮನ್ನ ಹಲವಾರು ಭಾಗಗಳಲ್ಲಿ ಹೌತಿ ಬಂಡುಕೋರರ ವಿರುದ್ಧ ಭಾರಿ ಆಕ್ರಮಣವನ್ನು ಪ್ರಾರಂಭಿಸಿತು. ಶನಿವಾರದ ದಾಳಿಯು ರಾಜಧಾನಿ ಸನಾದಲ್ಲಿರುವಂತಹ ಹೌತಿ ಬಂಡುಕೋರರ ಶಿಬಿರವನ್ನ ಗುರಿಯಾಗಿಸಿಕೊಂಡಿದೆ. ಶುಕ್ರವಾರ ಯುನೈಟೆಡ್ ಸ್ಟೇಟ್ಸ್ ಮತ್ತು ಬ್ರಿಟನ್ ನಡೆಸಿದ ಜಂಟಿ ದಾಳಿಯಲ್ಲಿ ಹೌತಿ ಬಂಡುಕೋರರ 60ಕ್ಕೂ ಹೆಚ್ಚು ಶಿಬಿರಗಳ ಮೇಲೆ 28 ಸ್ಥಳಗಳಲ್ಲಿ ದಾಳಿ ನಡೆಸಲಾಗಿದೆ. ಕೆಲವು ದಿನಗಳ ಕಾಲ ಕೆಂಪು ಸಮುದ್ರದಿಂದ ದೂರವಿರಲು ಯುಎಸ್ ತನ್ನ ವ್ಯಾಪಾರಿ ಹಡಗುಗಳಿಗೆ ಸಲಹೆ ನೀಡಿದೆ. ಹೌತಿಗಳ ಮೇಲಿನ ವೈಮಾನಿಕ ದಾಳಿಯನ್ನ ದೃಢೀಕರಿಸಿದ ಯುಎಸ್ ಅಧ್ಯಕ್ಷ ಜೋ ಬೈಡನ್, ಹೌತಿ ಬಂಡುಕೋರರು ವಾಣಿಜ್ಯ ಹಡಗುಗಳನ್ನು ಗುರಿಯಾಗಿಸಿದ್ರೆ ಅವರನ್ನ ಮತ್ತೆ ಗುರಿಯಾಗಿಸಬಹುದು ಅಂತ ಹೇಳಿದ್ರು. ಯುಎಸ್ ದಾಳಿಯು Israel ಹಮಾಸ್ ಯುದ್ಧದಿಂದಾಗಿ ಹೆಣಗಾಡ್ತಾ ಇರುವಂತಹ ಪಶ್ಚಿಮ ಏಷ್ಯಾದಲ್ಲಿ ಉದ್ವಿಗ್ನತೆಯನ್ನು ಹೆಚ್ಚಿಸುವಂತಹ ಭಯವಿದೆ. ಅದೇ ಸಮಯದಲ್ಲಿ ಹೌತಿ ಬಂಡುಕೋರರು ಯುಎಸ್ ದಾಳಿಯ ನಂತರ ಪ್ರತೀಕಾರದ ಎಚ್ಚರಿಕೆಯನ್ನು ನೀಡಿದ್ದಾರೆ. ಹೌತಿ ಸೇನೆಯ ವಕ್ತಾರ ಬ್ರಿಗೇಡಿಯರ್ ಜನರಲ್ ಯಾಹ್ಯಾ ಸಾರಿ ಅವರು ಈ ದಾಳಿಗೆ ಯುನೈಟೆಡ್ ಸ್ಟೇಟ್ಸ್ಗೆ ಶಿಕ್ಷೆಯಾಗಲಿದೆ ಅಂತ ಹೇಳಿಕೆ ನೀಡಿದ್ದಾರೆ. ಹೆಚ್ಚು ಜನಸಂಖ್ಯೆ ಹೊಂದಿರದ ಮತ್ತು ನಿರ್ದಿಷ್ಟವಾಗಿ ಹೌತಿ ಶಸ್ತ್ರಾಸ್ತ್ರಗಳು, ರಾಡರ್ ಮತ್ತು ಪ್ರಮುಖ ಶಿಬಿರಗಳನ್ನು ಗುರಿಯಾಗಿಸಿಕೊಂಡಿರುವಂತಹ ಹೌತಿ ಬಂಡುಕೋರರ ಶಿಬಿರಗಳನ್ನ ವೈಮಾನಿಕ ದಾಳಿಗಳು ಗುರಿಯಾಗಿಸಿಕೊಂಡಿವೆ ಅಂತ ಯುಎಸ್ ಹೇಳಿದೆ. ಈ ದಾಳಿಯಲ್ಲಿ ಹೆಚ್ಚು ಜನರು ಸಾಯುವಂತಹ ಸಾಧ್ಯತೆ ಇಲ್ಲ. ಜನವರಿ 22ರಂದು ಅಯೋಧ್ಯೆಯಲ್ಲಿ ನಡೆಯಲಿರುವಂತಹ ರಾಮಮಂದಿರ ಉದ್ಘಾಟನಾ ಕಾರ್ಯಕ್ರಮವು ಭಯೋತ್ಪಾದಕರ ಗುರಿಯಾಗಿದೆ. ಕಾರ್ಯಕ್ರಮದಲ್ಲಿ ಭಾಗವಹಿಸುವ ರಾಜಕಾರಣಿಗಳು ಮತ್ತು ಅಧಿಕಾರಿ ವರ್ಗಕ್ಕೆ ದೊಡ್ಡ ಅಪಾಯ ಇದೆ ಅಂತ ಏಜೆನ್ಸಿಗಳು ಎಚ್ಚರಿಕೆಯನ್ನು ನೀಡಿವೆ. ಸಮಾಜ ವಿರೋಧಿಗಳು ವಾತಾವರಣವನ್ನು ಹಾಳು ಮಾಡಲು ಯತ್ನಿಸ್ತಾ ಇದ್ದಾರೆ. ಅಯೋಧ್ಯೆಯಲ್ಲಿ ನಡೆಯಲಿರುವಂತಹ ರಾಮ ಜನ್ಮಭೂಮಿಯ ಶಂಕುಸ್ಥಾಪನಾ ಸಮಾರಂಭವು ಭಯೋತ್ಪಾದಕ ಸಂಘಟನೆಗಳು ಮತ್ತು ಪಾಕಿಸ್ತಾನಿ ಗುಪ್ತಚರ ಸಂಸ್ಥೆ ಐಎಸ್ಐ ನಿದ್ದೆ ಕಸಿದಿದೆ. ಗುಪ್ತಚರ ಏಜೆನ್ಸಿಗಳ ಹೇಳಿಕೆಗಳ ಪ್ರಕಾರ ಮೂಲಭೂತವಾದಿ ಸಂಘಟನೆಗಳು ಕೇಂದ್ರ ಸರ್ಕಾರವು ನಿರ್ದಿಷ್ಟ ವರ್ಗದ ವಿರುದ್ಧ ನಡೀತಾ ಇದೆ ಎಂಬ ಕಲ್ಪನೆಯನ್ನ ನಿರಂತರವಾಗಿ ಪ್ರಚಾರ ಮಾಡ್ತಾ ಇದೆ. ಹೀಗಾಗಿ ರಾಮ ಮಂದಿರದ ಸುತ್ತಮುತ್ತ ಭದ್ರತೆಯನ್ನ ಹೆಚ್ಚಿಸಲಾಗಿದ್ದು ಎಲ್ಲಾ ರೀತಿಯ ಕಟ್ಟೆಚ್ಚರವನ್ನು ತೆಗೆದುಕೊಳ್ಳಲಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.